ಬಾಗಲಕೋಟದಲ್ಲಿ ಇಪ್ಪತ್ತಾರನೇ ಕಾರ್ಗಿಲ್ ವಿಜಯೋತ್ಸವ ಹಾಗೂ ಆರೋಗ್ಯ ಅರಿವು ಕಾರ್ಯಕ್ರಮ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಬಾಗಲಕೋಟ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಬಾಗಲಕೋಟ್ ಜಿಲ್ಲಾ ಘಟಕ ವತಿಯಿಂದ ಇಪ್ಪತ್ತಾರನೇ ಕಾರ್ಗಿಲ್ ವಿಜಯೋತ್ಸವ ಮತ್ತು ಆರೋಗ್ಯ ಅರಿವು ಕಾರ್ಯಕ್ರಮ ಸ್ವದೇಶಿ ದಿಶಾ ಅರಸೀಕೆರೆ ಸ್ಫೂರ್ತಿ ಗ್ರೂಪ್ Bagalkot ರೋಟರಿ ಕ್ಲಬ್ ಹಾಗೂ ಇನ್ನರ್ವೀಲ್ ಕ್ಲಬ್ ಬಾಗಲಕೋಟ್ ಇವರ ಸಹಯೋಗದಲ್ಲಿ ನಡೆದ ಕಾರ್ಯಕ್ರಮ ಹುತಾತ್ಮ ಯೋಧರಿಗೆ ಗೌರವಪೂರ್ಣ ಶ್ರದ್ಧಾಂಜಲಿ, ಯುದ್ಧದಲ್ಲಿ ಗಾಯಗೊಂಡ ಯೋಧರಿಗೆ, ವೀರ ನಾರಿಯರಿಗೆ, ಸಾಧನೆ ಮಾಡಿದ ಮಾಜಿ ಸೈನಿಕರಿಗೆ, ಹಿರಿಯ ಮಾಜಿ ಸೈನಿಕರಿಗೆ ಸನ್ಮಾನ, ಪ್ರತಿಭಾವಂತ ವಿದ್ಯಾರ್ಥಿಗಳು ಪ್ರತಿಭಾ ಪುರಸ್ಕಾರ ನಡೆಯಿತು. ಕಾರ್ಯಕ್ರಮ ಹಲವಾರು ಗಣ್ಯಮಾನ್ಯರು ಕಾರ್ಗಿಲ್ ವಿಜಯೋತ್ಸವ ಕುರಿತು ವೇದಿಕೆಯಲ್ಲಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ನ ಶಾಸಕರಾದ ಸನ್ಮಾನ್ಯ ಪಿಎಚ್ ಪೂಜಾರ್ ಅವರು ಮಾತನಾಡಿ, ಸೈನಿಕರ ಸೇವೆ ನಿಜವಾಗ್ಲೂ ಅಮೋಘವಾದ ಸೇವೆ. ಅವರು ಹಗಲು ರಾತ್ರಿ ಎನ್ನದೇ ಭಾರತದ ಗಡಿಯನ್ನ ಕಾಯುತ್ತಿರುವುದರಿಂದ ನಾವೆಲ್ಲರೂ ಇಲ್ಲಿ ಸುರಕ್ಷಿತವಾಗಿದ್ದೇವೆ ಎಂದು ಹೇಳಿದರು. ಮತ್ತು ರಾಜ್ಯಸಭಾ ಸದಸ್ಯರಾದ ನಾರಾಯಣ ಸಾ ಬಾಂಡ್ಗೆ ಮಾತನಾಡಿ, ಸೈನಿಕರಿಗೆ ಕೇಂದ್ರ ಸರ್ಕಾರ ಅನೇಕ ಸವಲತ್ತುಗಳನ್ನು ಕೊಟ್ಟಿದೆ. ನಮ್ಮ ಸರ್ಕಾರ ಯಾವತ್ತೂ ಸೈನಿಕರ ಜೊತೆ ಇದೆ ಎಂದು ಹೇಳಿದರು. ಮತ್ತು ಬಾಗಲಕೋಟೆಯ ನೂತನ ತಹಸೀಲ್ದಾರ್ ಹಾಗೂ ಸೈನಿಕರ ಕಲ್ಯಾಣ ಮತ್ತು ಪುನರ್ವಸತಿ ಇಲಾಖೆ ಉಪನಿರ್ದೇಶಕರಾದ ವಾಸುದೇವ ಸ್ವಾಮಿ ಅವರು ಮಾತನಾಡಿ, ಸೈನಿಕರಿಗೆ ಸಿಗಬೇಕಾದ ಸವಲತ್ತುಗಳಿಗೆ ಗಮನಹರಿಸುತ್ತೇವೆ, ಅವರಿಗೆ ನ್ಯಾಯ ಒದಗಿಸುವ ಕಾರ್ಯವನ್ನ ಮಾಡೋಣ ಎಂದು ಹೇಳಿದರು. ಮತ್ತು ಸ್ವದೇಶಿ ದಿಶಾ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಕೆಪಿ ಗುಲಿಂಗಯ್ಯ ಅವರು ಆರೋಗ್ಯವೇ ಭಾಗ್ಯ ಎಂದು ಆರೋಗ್ಯದ ಅರಿವನ್ನ ಮೂಡಿಸಿದರು. ಮತ್ತು ಕೊನೆಯದಾಗಿ ಪಿಬಿ ಹುಣಸಾಳ್ ಪರಮ ಪೂಜ್ಯರಾದ ಸಂಗನ ಬಸವ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಸವಿತಾ ಲೆಂಕನ್ನವರ್, ಇನ್ನರ್ವೀಲ್ ಅಧ್ಯಕ್ಷರು ವೀಣಾ ವಾಗ್ ಅವರು ಉಪಸ್ಥಿತರಿದ್ದರು. ವರದಿಗಾರ Y H Walikar, Kanaka T V, Bagalkot.
Kanaka T V Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ. ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ಇವತ್ತು ಇಪ್ಪತ್ತಾರು ವರ್ಷವಾಯಿತು ಕಾರ್ಗಿಲ್ ಯುದ್ಧವನ್ನು ನಾವು ಗೆದ್ದು. ಆ ಯುದ್ಧವನ್ನು ಗೆದ್ದಂಥ ಎಲ್ಲ ಸೈನಿಕರಿಗೆ ಶತ ಶತಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಂಧುಗಳೇ, ಭಾರತ ಇವತ್ತೇನಾದರೂ ಸುರಕ್ಷಿತವಾಗಿ ಇದ್ದಿದ್ದರೆ ನೀವು ಅಲ್ಲಿ ಗಡಿಗಳಲ್ಲಿ ನಮ್ಮನ್ನು ಕಾಯ್ತಾ ಇದ್ದೀರಿ ಅಂತ ನಾವು ಇಲ್ಲಿ ಸುರಕ್ಷಿತವಾಗಿ ಇದ್ದೇವೆ ನಮ್ಮ ಮನೆಯಲ್ಲಿ. ಭಾರತದ ಸೈನ್ಯ ಅತ್ಯಂತ ಸಾಹಸವನ್ನು ಪ್ರತಿಯೊಂದು ಸಂದರ್ಭದಲ್ಲಿ ತೋರಿಸಿಕೊಟ್ಟಿದೆ. ಕಾರ್ಗಿಲ್ ಯುದ್ಧದ ಸಮಯ ಅಂದಿನ ಪ್ರಧಾನಮಂತ್ರಿಗಳಾದಂಥ ಅಟಲ್ ಬಿಹಾರಿ ವಾಜಪೇಯಿ.
ಫುಲ್ ಪ್ಲೇಜ್ ಅವರಿಗೆ ಪರವಾನಗಿ ಕೊಡ್ತಾ ಇದೆ. ನೀವು ನಿರ್ಣಯ ತೆಗೆದುಕೊಳ್ಳಿ, ಸರ್ಕಾರ ಇದರ ಮಧ್ಯದಲ್ಲಿ ಬರುವುದಿಲ್ಲ. ಸೈನ್ಯಕ್ಕೆ ಬೇಕಾದಂತಹ ಎಲ್ಲ ಸವಲತ್ತುಗಳನ್ನು, ಎಲ್ಲ ಆಯುಧಗಳನ್ನು ಭಾರತ ಸರ್ಕಾರ ಕೊಡ್ತಾ ಇದೆ. ನಮ್ಮ ಸೈನಿಕರು, ನಾವು ಎದೆ ತಟ್ಟಿ ಗೌರವದಿಂದ ಹೇಳಬೇಕು, ಭಾರತದ ಸೈನ್ಯ ಜಗತ್ತಿಗೆ ತಲೆ ಎತ್ತಿ ಎದ್ದುವಂಗ ನಮ್ಮನ್ನು ಮಾಡಿದೆ. ಅದಕ್ಕಾಗಿ ಆ ಸೈನ್ಯಕ್ಕೆ, ಆ ಕುಟುಂಬಕ್ಕೆ ಶತಶತ ಪ್ರಣಾಮಗಳನ್ನು ಸಲ್ಲಿಸಬೇಕಾಗಿದೆ. ಬಂಧುಗಳೇ, ಇವತ್ತು ಕಾರ್ಗಿಲ್ದ ವಿಜಯೋತ್ಸವ. ಅನೇಕ ಜನ ಇಲ್ಲಿ ರಾಷ್ಟ್ರ ಪ್ರಶಸ್ತಿ ಪಡೆದಂತಹ ಸೈನಿಕರಿದ್ದಾರೆ. ಅನೇಕ ಸಂದರ್ಭದಲ್ಲಿ ತಮ್ಮದೇ ಆದಂತಹ ಪ್ರಕರಣಗಳಲ್ಲಿ ಶೌರ್ಯ ಮೆರೆದಂತಹ ಅನೇಕ ಮಾಜಿ ಸೈನಿಕರು ಇದ್ದಾರೆ. ಇವತ್ತು ಆ ಸೈನಿಕರಿಗೆ ಗೌರವ, ಪ್ರಥಮ ಗೌರವ ನಾವು ಎಲ್ಲರೂ ಸಲ್ಲಿಸಬೇಕು. ಸೈನಿಕರಾಗುವುದು ಅಂತಂದ್ರೆ ಅದು ಒಂದು ಸಣ್ಣ ವಿಷಯ ಅಲ್ಲ. ಎದೆಗುಂಡಿಗೆ.
ನನ್ನ ಅನಂತ ಅನಂತ ಕೋಟಿ ನಮಸ್ಕಾರಗಳು. ಮುಂದೆ ಕುಂತವರಿಗೂ ಕೂಡ ನನ್ನ ನಮಸ್ಕಾರಗಳು. ಇವತ್ತು ಕಾರ್ಗಿಲ್ ವಿಜಯೋತ್ಸವ ಬಗ್ಗೆ ಹಲವಾರು ಜನ ಮಾತಾಡಿದ್ರು. ನಾನು ಅದನ್ನೇ ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಸಾಕಷ್ಟು ಪೇಪರ್ದಲ್ಲಿ, ಮಾಧ್ಯಮದಲ್ಲಿ ನಮ್ಮ ರಾಜಣ್ಣ ಹಂಚಿನಮಠ ಕೂಡ ಬಹಳ ವಿವರವಾಗಿ ಹೇಳಿದರು. ಕಾರ್ಗಿಲ್ ಅಂದ್ರೆ ನೆನಪಾಗೋದು ಸೈನಿಕರು. ಇವತ್ತು ಭಾರತ ದೇಶದ ಜೆಂಡಾ ಹಾರಾಡಬೇಕಾದ್ರೆ ಸೈನಿಕರ ಉಸಿರಿನಿಂದ ಅಂತ ಹೇಳಿ ತಾವೆಲ್ಲರೂ ಪೇಪರ್ದಲ್ಲಿ, ಮಾಧ್ಯಮದಲ್ಲಿ ಕೇಳ್ತಾ ಇದ್ದೀರಿ. ಸೈನಿಕ ಸೇರ್ಬೇಕಾದಂದ್ರೆ ಇಷ್ಟು ಎತ್ತರ ಇರಬೇಕು, ಇಷ್ಟು ಹೈಟ್ ಇರಬೇಕು, ಇಷ್ಟು ಚೇಸ್ಟ್ ಇರ್ಬೇಕು ಅಂತ ಹೇಳ್ತಾರೆ. ಆದ್ರೆ ವಾಪಸ್ ಕಾರ್ಗಿಲ್ ಯುದ್ಧದಲ್ಲಾಗ್ಲಿ, ಮಿಲಿಟೆಂಟ್ ಆಕ್ಟಿವಿಟೀಸ್ ಅಲ್ಲಾಗ್ಲಿ ಅರ್ಧ ಬಾಡಿಗೆ ಇರುವುದಿಲ್ಲ. ಶರೀರ ಮನೆಗೆ ಬಂದಾಗ ತಾಯಿಯ ಶರೀರ ಯಾವ ರೀತಿ ಸ್ವೀಕಾರ ಮಾಡಬೇಕು? ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ವಿಧಾನ ಪರಿಷತ್ತಿನ ಪಿ ಎಸ್ ಪೂಜಾರಿ ಸಾಹೇಬರು ವಿಧಾನಸೌಧದಲ್ಲಿ ದನಿ ಇಟ್ಟಿದ್ರು. ಅವರು ಸೈನಿಕರಿಗೆ ಏನಾದರೂ ಕುಂದು ಕೊರತಿದ್ರೆ ಯಾರೂ ಮಾಹಿತಿ ಇರಲಿಲ್ಲ. ಅವರು ವಿಧಾನಸೌಧದಲ್ಲಿ ಹೋಗಿ ನಾವು ಫ್ರೀಡಮ್ ಪಾರ್ಕ್ ಸ್ಟ್ರೈಕ್ ಮಾಡಿದ್ವಿ. ಆ ಸ್ಟ್ರೈಕ್ ಇಟ್ಕೊಂಡು ಸೈನಿಕರಿಗೆ ಸೈನಿಕ ಸ್ಮಾರಕ ಆಗ್ಬೇಕು, ಸೈನಿಕರ ಕುಂದುಕೊರತೆ ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ, ವೀರನಾರಿಯರಿಗೆ ಅವರಿಗೆ ಜಾಗ ಕೊಡ್ಬೇಕು. ಯಾರೂ ಎತ್ತಿಲ್ಲ. ಆ ಟೈಮ್ದಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಅವ್ರ ಜೊತೆ ನಿಂತಾಗ ಸೈನಿಕರ ಏನು ಮಾಡುತ್ತೆ, ನಮ್ಮ ಸೈನಿಕರ ಬಗ್ಗೆ ಕುಂದುಕೊರತೆಗಳ ಬಗ್ಗೆ ಯಾವ ರೀತಿ ಹೋರಾಟ ನಡೆಸಿದೆ. ಮೊದಲಿನ ಸರ್ಕಾರ ಇಲ್ಲ, ಇದು ಆಜ್ ಕಾ ಭಾರತ್, ಅಭಿ ಕಾ ಭಾರತ್, ಕಲ್ ಕಾ ಹೋಗಾ ಕಿಸ್ನೆ ಜಾಯೆ. ಭಾರತ ಮಾತೆಯನ್ನು ಮಾನಮಂದಿರದಲ್ಲಿ ನೆನೆಯುತ್ತಾ ನಾನು ವೇದಿಕೆ ಮೇಲೆ ಇರ್ತಕ್ಕಂಥ I A S, K A S officers ಮತ್ತು ನಮ್ಮ ಮಿನಿಸ್ಟರ್ಗೆ ಮನವಿ ಮಾಡ್ಕೋತಾ ಇದ್ದೇನೆ. ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಇವತ್ತು ಹೆಗಲು ಕೊಡಕ್ಕೂ ತಯಾರೈತಿ, ಪಲ್ಲಕ್ಕಿ ಹೊರಕ್ಕೂ ತಯಾರೈತಿ.
ಯಾವ ಸೈನಿಕ ರಿಟೈರ್ಡ್ ಆಗಿ ಬರ್ತಾನೋ ನಮ್ಮ ಎಲ್ಲಾ ಪದಾಧಿಕಾರಿಗಳು ಒಗ್ಗಟ್ಟಾಗಿ ರೈಲ್ವೆ ಸ್ಟೇಷನ್ ಇಂದ ಬಸವೇಶ್ವರ ಸರ್ಕಲ್ ಹೋಗಿ ಅವ್ರ ಊರಿಗೆ ಹೋಗಿ ಮುಟ್ಟಿಸಿ ಬರ್ತಾರೆ. ಯಾವ ಸೈನಿಕ ಹುತಾತ್ಮ ಆಗ್ತಾನ ಅವನಿಗೆ ಒಂದು ರೀತ್ ಹಾಕಿ ನ್ಯಾಷನಲ್ ಫ್ಲಾಗ್ ಹಾಕಿ ಅವನ ಅಂತಿಮ ನಮನಕ್ಕೆ ಬಡ ಹಾಕೊಂಡು ಊರು ಹಿರಿಯರಲ್ಲಿ ಮತ್ತು ಬಂದಂತ ಎಲ್ಲರ ಜೊತೆಯಲ್ಲಿ ಕೂಡಿಕೊಂಡು ಒಂದು ಒಳ್ಳೆ ಕೆಲಸ ಮಾಡಿ ನಮ್ಮ ಸೈನಿಕರ ಹೆಮ್ಮೆ ಹೆಚ್ಚಿನದಾಗಿದೆ. ಅದಕ್ಕೆ ನಾವು ಇವತ್ತು ಎಲ್ಲರ ಸಮ್ಮುಖದಲ್ಲಿ ನಾನು ಕಾರ್ಗಿಲ್ ಯುದ್ಧೋತ್ಸವದ ಬಗ್ಗೆ ಮಾತಾಡಕ ಹತ್ತಿರ ಬಹಳ ಮಾತಾಡ್ತೀನಿ. ಯಾಕಂದ್ರೆ ಆ ಕಾರ್ಗಿಲ್ ಯುದ್ಧೋತ್ಸವದಲ್ಲಿ ಯುದ್ಧದಲ್ಲಿ ಭಾಗವಹಿಸ್ತವ ನಾನು ಒಬ್ಬ. ನಮ್ಮ ಬಟಾಲಿಯನ್ ಕೂಡ ಅದರಲ್ಲಿ ಇತ್ತು. ಅದ್ರ ಬಗ್ಗೆ ತಮ್ಗೆಲ್ಲ ಗೊತ್ತಿದೆ. ಅದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಹೇಳಕ್ ಹೋಗುದಿಲ್ಲ. ಜೀವ ಇವತ್ತಾದ್ರೂ ಹೋಗುತ್ತೆ, ನಾಳಾದ್ರೂ ಹೋಗುತ್ತೆ. ಸರ್ಕಾರಕ್ಕೆ ಗಮನಕ್ಕೆ ತಂದು ತಾವು ಅವರಿಗೆ ಸಹಾಯ ಮಾಡಬೇಕು. ನಾವು ಯಾವುದೇ ಆಫೀಸಲ್ಲಿ ಹೋದ್ರು ನಿಷ್ಕಾಳಜಿಯಿಂದ ನಮ್ಮ ಸೈನಿಕರನ್ನ ದೂರ ಕಳಿಸಬಾರ್ದು, ಅವರಿಗೆ ಸಹಾಯ ಮಾಡ್ಬೇಕಂತೇಳಿ ಎಲ್ಲರ ಸಮ್ಮುಖದಲ್ಲಿ ನಾನು ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯಮಾನ್ಯರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊತೇನೆ. ಈ ಅಧಿಕಾರಿಗಳಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆ ಈ ಹತ್ತು ವರ್ಷದ ಹಿಂದೆ ಯಾವ ರೀತಿ ಇತ್ತು ಸೈನಿಕರ ಬಗ್ಗೆ, ಈಗ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಆದ್ಮೇಲೆ ಯಾವ ರೀತಿ ಆಗಿದೆ, ಎಲ್ಲ ಸೈನಿಕರು, ಮಾಜಿ ಸೈನಿಕರು, ಹಾಲಿ ಸೈನಿಕರು ಒಗ್ಗಟ್ಟಾಗಿ ನಾವು ಕೆಲಸ ಮಾಡೋದ್ರಿಂದ ಅವರಿವರನ್ನದೇ ನಾವು ಒಗ್ಗಟ್ಟಿಂದ ಮಹಿಳೆಯರು ಎಲ್ಲ ಜಿಲ್ಲೆಗೊಂದು ತಾಲೂಕಿಗೊಂದು ಸಂಘ ಮಾಡಿದ್ವಿ.
याद में इकट्ठा हुए हैं, जो सिर्फ एक दिन नहीं, सिर्फ एक याद नहीं, ये बहुत ही गौरव, गर्व और गाथा का दिन है, कारगिल विजय दिवस। साल उन्नीस सौ निन्यानबे, जगह कारगिल की बर्फीली चोटियां और उस पर तिरंगे की शान को बचाने के लिए हमारे भारतीय सैनिकों ने एक ऐसा युद्ध लड़ा जिसे ये पूरी दुनिया हमेशा याद रखेगी। पाकिस्तान ने कारगिल की ऊंचाइयों पर कब्जा करने की।
ಅದನ್ನು ದುರ್ಲಾಭ ಪಡೆಯುವಂತ ಕೃತ್ಯ ಸದಾ ಪಾಕಿಸ್ತಾನ ನಡೀತಾ ನಡೀತಾ ಬಂದಿದೆ. ಒಂದು ಸಂದರ್ಭದಲ್ಲಿ ಕೂಡ ಪಾಕಿಸ್ತಾನಕ್ಕೆ ಮರ್ಯಾದೆ ಸಿಕ್ಕಿಲ್ಲ. ಎದುರುದಾರ ಸರಿ ಇಲ್ಲ ಅಂತ ಅಂದ ತಕ್ಷಣ ನಾವು ಸರಿ ಇದ್ದಂಥವ್ರು ಕೂಡ ಸಹಿಸ್ಕೊಂಡು ತೆಪ್ಪೆ ಕೂತಿರೋದಕ್ಕೆ ಸಾಧ್ಯನೇ ಇಲ್ಲ. ಲಕ್ಷ ಲಕ್ಷ ಸ್ವಾತಂತ್ರ್ಯ ಹೋರಾಟದ ಸಂದರ್ಭ ಹಿಡಿದು ಇವತ್ತಿನವರೆಗೆ ನಮ್ಮ ದೇಶದ ಗಡಿ ಕಾಯ್ತಾ ಇರುವಂತಹ ಸೈನಿಕರು ರಾಷ್ಟ್ರ ರಕ್ಷಣೆ ಸಲುವಾಗಿ, ನಮ್ಮೆಲ್ಲರ ಸಲುವಾಗಿ ತಮ್ಮ ಪ್ರಾಣ ಪಣಕ್ಕಿಟ್ಟು ಹೋರಾಟ ಮಾಡ್ತಾನೆ ಬಂದಿದ್ದಾರೆ. ಆಪರೇಷನ್ ಸಿಂಧೂರ ನಿಂತಿದೆ, ಮುಗುದಿಲ್ಲ, ಮುಗಿಯೋದಿಲ್ಲ ಜೀವನ ಪರ್ಯಂತ ಅಂತ ಹೇಳಿದ್ರು. ಸದಾ ವೈರಿ ಬಂದಾಗ ಸೆರೆ ಬಡಿತೇವೆ. ಭಯೋತ್ಪಾದನೆಯ ಸಣ್ಣ ಚಟುವಟಿಕೆ ಕಂಡು ಕೂಡ, ಆತಂಕವಾದಿಗಳ ಸಣ್ಣ ಚಟುವಟಿಕೆಗಳು ಕೂಡ ಕಂಡು ಬಂದ್ರೆ ಅದೊಂದು ಮಹಾಯುದ್ಧ, ನಾವು ಯುದ್ಧ ಅವು ಪಾಕಿಸ್ತಾನವನ್ನು ಸರಿಬಿಡ್ತೇವೆ ಅಂತ ಒಂದು ವಾಗ್ದಾನ ಕೂಡ ನಮ್ಮೆಲ್ಲರಿಗೂ ಕೂಡ ಕೊಟ್ಟಿದ್ದಾರೆ.
ಇವೆಲ್ಲ ನಮ್ಮ ಸೈನಿಕರ ಛಲ, ಮಾತೃಭೂಮಿಯ ರಕ್ಷಣೆಗಾಗಿ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಳ್ಳುವಂತಹ ಒಂದು ಸಂಸ್ಕೃತಿ, ಧರ್ಮ, ಪರಂಪರೆ ನಾವೆಲ್ಲ ಬಂದಿದ್ದೇವೆ. ಇದನ್ನು ಮುಂದುವರ್ಸ್ಕೊಂಡು ಹೋಗುವಂತಹದ್ದು ನಮ್ಮೆಲ್ಲ ಕರ್ತವ್ಯ ಆಗಿದೆ. ಈಗಾಗಲೇ ಹೇಳಿದಾಗೆ ಒಬ್ಬರು ಸೈನಿಕರು, ಒಬ್ಬರು ವೈದ್ಯರು, ಒಬ್ಬರು ದೇವರು, ಒಬ್ಬರು ರೈತರು. ಜೈ ಜವಾನ್ ಜೈ ಕಿಸಾನ್ ಅಂತ ತಿಳ್ಕೊಂಡು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ರು. ಯುದ್ಧದ ಸಂದರ್ಭದಲ್ಲಿ ಅವರು ಕೂಡ ಪರಿಹಾರಕ್ಕಾಗಿ ಸರ್ಕಾರದ ಮೇಲೆ ಒತ್ತಡ ಕೂಡ ತರ್ತಾ ಇದ್ದಾರೆ. ಸರ್ಕಾರದ ಆದ್ಯ ಕರ್ತವ್ಯ ಅಂತ ಕೂಡ ನಾನು ಭಾವಿಸ್ತಾ ಇದ್ದೇನೆ. ಈಗಾಗಲೇ ಕೋರಿಯವರು ಹೇಳಿದ ಹಾಗೆ ಒಂದು ಬಾಗಲಕೋಟೆಯಲ್ಲಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿದ ಒಂದು ವಾರ್ ಮೆಮೋರಿಯಲ್ ಯುದ್ಧ ಸ್ಮಾರಕ ಆಗ್ಬೇಕೆನ್ನುವಂತಹದ್ದು, ಅದಕ್ಕಾಗಿ ಒಂದು ವಿಶೇಷ ಪ್ರದೇಶವನ್ನು ಕೂಡ ಮೀಸಲಿಡಬೇಕು, ಮಾಡಿಕೊಡ್ಬೇಕು ಅನ್ನುವಂತ ಬೇಡಿಕೆ. ರೈಲ್ವೆ ಸ್ಟೇಷನ್ಗಳಲ್ಲಿ ನಾವೆಲ್ಲ ಈಗ ನಿತ್ಯ ಹೋಗ್ತಾ ಇರುವಂತ, ಪ್ರವಾಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಎಲ್ಲರ ಜೊತೆ ನಮ್ಮ ಜೊತೆ ಬರ್ತಾ ಇರುವಂತಹದ್ದು, ಅವ್ರಿಗಾಗಿ ಒಂದು ಆರಾಮ್ ಘರ್ ಅನ್ನುವಂಥದ್ದು ಒಂದು ಭಾಗ. ಎ ಸಿ ಕ್ವಾರ್ಟರ್ಸ್ ಹಾಕಿರ್ತಾರೆ, ಎ ಸಿ ರೂಮ್ಗಳು ಹಾಕಿರ್ತಾರೆ, ವೇಟಿಂಗ್ ಹಾಲ್ಗಳು ಇದೆ ಪ್ರತಿಯೊಂದು ಸ್ಟೇಷನ್ ನಲ್ಲಿ. ಸೈನಿಕರ ಅಲ್ಲಿ ಇಳ್ಕೊಳ್ಳೋ ಹಾಗೆ ದೊಡ್ಡ ದೊಡ್ಡ ಸ್ಟೇಷನ್, ಸಣ್ಣ ಸ್ಟೇಷನ್ ಬಗ್ಗೆ ನಾವು ಚಿಂತನೆ ಮಾಡೋದು ಬೇಡ. ಜಿಲ್ಲಾ ಕೇಂದ್ರಗಳಲ್ಲಿ ಇರುವಂತಹ ಸ್ಟೇಷನ್ಗಳಲ್ಲಿ ಒಂದು ಕೊಠಡಿ ಅವ್ರು ಬೇಕನ್ನುವಂತಹದ್ದು ಕೂಡ ನ್ಯಾಯಸಮ್ಮತವಾಗಿದೆ. ಅವ್ರಿಗಾಗಿ ಒಂದು ಆಸ್ಪತ್ರೆ ಬೇಕು, ವಿಶೇಷವಾದಂತಹ ಒಂದು ಆಸ್ಪತ್ರೆ ಬೇಕು ಅನ್ನುವಂಥದ್ದು ಕೂಡ ಬೇಡಿಕೆ ಇದ್ದಂಥದ್ದು ಉಳಿಸ್ಕೊಂಡು ಬಂದಿ, ಅದು ಕೂಡ ಆಗ್ಬೇಕು ಅಂತನ್ನುವಂಥ ವಿಚಾರ ನಾನು ಕೂಡ ಹೇಳ್ತಾ ಇದ್ದೇನೆ. ಸೈನಿಕರು ನಿವೃತ್ತಿ ಆದ ನಂತರ ಇಲ್ಲಿ ಅವ್ರದ್ದಾದ ಇತಿಮಿತಿಯ ಹಣದಲ್ಲಿ, ಪೆನ್ಷನ್ ಹಣದಲ್ಲಿ, ಕೂಡಿಟ್ಟ ಹಣದಲ್ಲಿ ಮನೆ ತೆಗೆದುಕೊಳ್ಳೋದು ಕಷ್ಟ. ಆ ದಿಶೆಯಲ್ಲಿ ಅವರಿಗೆ ಕನಿಷ್ಠ ಪಕ್ಷ ಒಂದೊಂದು ಸೈನಿಕರು ಬಹಳ ಸಂಖ್ಯೆ ಇರೋದಿಲ್ಲ, ಒಂದೊಂದು ಪ್ಲಾಟ್ಗಳನ್ನಾದರೂ ಅವರ ಭವಿಷ್ಯಕ್ಕಾಗಿ, ಅವರ ಮಕ್ಕಳ ಭವಿಷ್ಯಕ್ಕಾಗಿ ನೀಡಬೇಕು ಅನ್ನುವಂತ ಒಂದು ಅಪೇಕ್ಷೆ ಕೂಡ ಇದೆ. ಟ್ಯಾಕ್ಸ್ ಐವತ್ತು ಪರ್ಸೆಂಟ್ ಇದ್ದಂತ ಇದ್ದಂಥದ್ದು ಬೆಳೆಸ್ಬಿಟ್ಟು ಅದು ನೂರು ಪರ್ಸೆಂಟ್ ಕನ್ಸೆಷನ್ ಕೊಡ್ಬೇಕು ಅನ್ನುವಂಥದ್ದು. ನಿವೃತ್ತಿ ನಂತರ ಡಿ ಆರ್ ಜಿ ಹಣ ನಾಲ್ಕು ಸಾವಿರ ಕೊಡ್ತಾ ಬಂದಿದ್ದಾರೆ, ಇದಕ್ಕೆ ಸ್ವಲ್ಪ ಹೆಚ್ಚಿಗೆ ಕೊಡಬೇಕು ಅನ್ನುವಂಥದ್ದು.
ಕ್ಯಾಂಟೀನು ಅವರಿಗೆ ನಿತ್ಯ ಉಪಯೋಗಿ ಸಾಮಾನು ತೆಗೆದುಕೊಳ್ಳಿಕ್ಕೆ ಸಣ್ಣ ಕ್ಯಾಂಟೀನ್ ನೋಡಿದ್ದೆ ನಾನು, ಬಹಳ ವರ್ಷದಿಂದ ನೋಡ್ತಾ ಇದ್ದೆ. ದೊಡ್ಡದಾದಂಥ ಕ್ಯಾಂಟೀನು, ವಿಶೇಷವಾದಂಥ ಸೌಲಭ್ಯಗಳಿರುವಂಥ ಕ್ಯಾಂಟೀನ್ ಬೇಕನ್ನುವಂಥದ್ದು, ಅದು ಕೂಡ ನ್ಯಾಯಯುತವಾದಂಥದ್ದು. ಒಟ್ಟಾರೆ ಅನೇಕ ಸಮಸ್ಯೆಗಳ ಬಗ್ಗೆ ಈಗಾಗಲೇ ನಾನು ವಿಧಾನ ಪರಿಷತ್ತಿನಲ್ಲಿ ಹಲವಾರು ಬಾರಿ ನಿಮ್ಮ ಕಲ್ಯಾಣದ ಕಾರ್ಯಕ್ರಮಗಳ ಕುರಿತಂತೆ ಮಾತನಾಡಿದ್ದೇನೆ.
ತುಂಬಾ ದಿವ್ಯ ಚೇತನಗಳಿದ್ದೀರಿ, ಎಲ್ಲರಿಗೂ ನನ್ನ ಪ್ರಣಾಮಗಳು. ಇವತ್ತಿನ ದಿನ ಪ್ರತಿಯೊಬ್ಬರಲ್ಲೂ ನನ್ನ ವಿನಂತಿ ಏನಂತಂದ್ರೆ, ನೀವು ಮಾತಾಡೋ ಒಂದು ಮಾತು, ನೀವು ಕಳೀತಕ್ಕಂಥ ಒಂದು ಕ್ಷಣ, ಈ ಹುಟ್ಟಿದ ಈ ತಾಯಿಗೆ ಅದೇನಾದ್ರೂ ಉಪಯೋಗ ಆಗ್ತಾ ಹೋಗ್ಬಿಟ್ರೆ ಅದರಂತ ದೊಡ್ಡ ಕೆಲಸ ಏನೂ ಇಲ್ಲ ಅಂತ ನಂಬಿರ್ತಕ್ಕಂಥವ್ರು ನಾವು. ಸೊ ಹಾಗಾಗಿ ಇವತ್ತಿನ ಈ ಸಂದರ್ಭದಲ್ಲಿ ನನ್ನ ಜೀವನನೇ ಸಾರ್ಥಕ ಆಯ್ತು ಅಂತ ಅನ್ನಿಸ್ತು. ಯಾಕೆಂದ್ರೆ ಕಾರ್ಗಿಲ್ ಯುದ್ಧ ನಡೆದಾಗ ನಾನು ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೆ. ಟಿವಿಲೆಲ್ಲ ಬರೀ ಅದರದ್ದೇ ಬರ್ತಾ ಇತ್ತು. ಇವತ್ತು ಅದರಲ್ಲಿ ಭಾಗವಹಿಸಿದಂತಹ, ಅದನ್ನ ನೋಡಿದಂತಹ, ಅದನ್ನ ಕೇಳಿದಂತಹ, ಹತ್ರದಲ್ಲಿ ಅದನ್ನ ಭಾಗವಹಿಸಿದವ್ರ ಮಧ್ಯದಲ್ಲಿ ನಾನ್ ಕೂತಿರೋದೇ ಇದು ನನ್ನ ಜೀವನದ ಒಂದು ಪುಣ್ಯದ ಸಮಯ ಅಂತ ನಾನು ಭಾವಿಸ್ತೇನೆ.